ಉದ್ಯಮಿ ವಿಜಯ್ ಮಲ್ಯ ವಿರುದ್ಧ ಜಾಮೀನು ರಹಿತ ವಾರೆಂಟ್ ಜಾರಿಯಾಗಿದೆ. ಮುಂಬೈನ ವಿಶೇಷ ನ್ಯಾಯಾಲಯದಿಂದ ಈ ಜಾಮೀನು ರಹಿತ ವಾರೆಂಟ್, ನಾನ್ ಬೇಲೆಬಲ್ ವಾರೆಂಟ್ ಇದು, ಕೂಡಲೇ ಅರೆಸ್ಟ್ ಮಾಡುವಂಥ ವಾರೆಂಟ್ ಇದು. ನಾನ್ ಬೇಲೆಬಲ್ ವಾರೆಂಟ್ ಜಾರಿಯಾಗಿದೆ. ಅದಕ್ಕೆ ಕಾರಣ 180 ಕೋಟಿ ರೂಪಾಯಿ ಸಾಲವನ್ನ ಮರುಪಾವತಿಸದೆ ಪರಾರಿಯಾಗಿರುವ ವಿಜಯ್ ಮಲ್ಯ. 180 ಕೋಟಿ ರೂಪಾಯಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ಗೆ ಸಂಬಂಧಿಸಿದಂಥ 180 ಕೋಟಿ ಸಾಲ. ಈಗಾಗಲೇ ಮನಿ ಲಾಂಡರಿಂಗ್ ಆಕ್ಟ್ ಪ್ರಕರಣದಲ್ಲಿ, ಮನಿ ಲಾಂಡರಿಂಗ್ ಪ್ರಕರಣದಲ್ಲಿ ಮಲ್ಯ ಆರ್ಥಿಕ ಅಪರಾಧಿ. ಸಾವಿರಾರು ಕೋಟಿ ರೂಪಾಯಿ ವಂಚಿಸಿ ಲಂಡನ್ನಲ್ಲಿ ನೆಲೆಸಿರುವಂಥ ವಿಜಯ್ ಮಲ್ಯ. ವಿಜಯ್ ಮಲ್ಯಗಾಗಿ ಇದೀಗ ಮತ್ತೊಂದು ವಾರೆಂಟ್ ಜಾರಿಯಾಗಿದೆ. ಆತ ಮಾಡಿರುವಂಥ ಬ್ಯಾಂಕ್ ಸಾಲವನ್ನ ಮರುಪಾವತಿಸದೆ ದೇಶವನ್ನ ಬಿಟ್ಟು ಬೇರೆ ದೇಶದಲ್ಲಿ ನೆಲೆಸಿರುವಂಥ ವಿಜಯ್ ಮಲ್ಯ, ಆತನ ವಿರುದ್ಧ ಅನೇಕ ಪ್ರಕರಣಗಳಿದ್ದಾವೆ. ಆದರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೂ ಕೂಡ ಕೋರ್ಟ್ಗೆ ಹಾಜರಾಗೋದಾಗ್ಲಿ, ತನಿಖೆಯನ್ನು ಎದುರಿಸೋದಾಗ್ಲಿ ಇಲ್ಲ. ಇದೀಗ ಮತ್ತೊಂದು ಆ ಪಟ್ಟಿಗೆ ಮತ್ತೊಂದು ಪ್ರಕರಣ ಸೇರಿದೆ. ಅದು 180 ಕೋಟಿ ರೂಪಾಯಿಯ ಪ್ರಕರಣ. ಸಾಲ ಮರುಪಾವತಿ ಮಾಡೋದ ಕಾರಣಕ್ಕಾಗಿ ಮತ್ತೊಂದು ನಾನ್ ಬೇಲೆಬಲ್ ವಾರೆಂಟ್ ಜಾರಿಯಾಗಿದೆ. ಇತ್ತೀಚೆಗಷ್ಟೇ ವಿಜಯ್ ಮಲ್ಯ ತಮ್ಮ ಪುತ್ರ ಸಿದ್ಧಾರ್ಥ್ ಮಲ್ಯ ಮದುವೆಗಾಗಿ ಬಹಳ ದೊಡ್ಡ ಸುದ್ದಿಯಾಗಿತ್ತು, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ವಿಜಯ್ ಮಲ್ಯ ಎಂಬ ಆ ಐಷಾರಾಮಿ ವ್ಯಕ್ತಿತ್ವ ವಿದೇಶದಲ್ಲಿ ನೆಲೆಸಿದೆ. ಸಾವಿರಾರು ಕೋಟಿ ರೂಪಾಯಿ ಈತನನ್ನು ನಂಬಿ ಸಾಲ ಕೊಟ್ಟಂಥ ಬ್ಯಾಂಕ್ಗಳು ಈಗಲೂ ಕೂಡ ಆತನ ಬರುವಿಕೆಗಾಗಿ ಕಾಯ್ತಾ ಇವೆ. ಕೋರ್ಟ್ನಲ್ಲಿ ಪ್ರಕರಣಗಳಿದ್ದಾವೆ, ಪೆಂಡಿಂಗ್ ಇದ್ದಾವೆ. ಈಗ ಮತ್ತೊಂದು ಹೊಸ ಸೇರ್ಪಡೆ.